Tej Prabhu ನ್ಯೂಸ್ಗೆ ಸ್ವಾಗತ. ಶ್ರಾವಣ ಮಾಸ ಪ್ರಾರಂಭ. ಶ್ರಾವಣ ಮಾಸದಲ್ಲಿ ಭಕ್ತಿ, ಭಜನೆ, ವಿವಿಧ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ. ಇವತ್ತು ಹುಕ್ಕೇರಿ ತಾಲೂಕಿನ ಹಳೆ ಗುಡಗನಹಟ್ಟಿ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರಾವಣ ಮಾಸದ ಅಂಗವಾಗಿ ತಾಲೂಕಾ ಮಟ್ಟದ ಭಜನಾ ಕಲಾವಿದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶುಕ್ರವಾರ ದಿನಾಂಕ ಇಪ್ಪತ್ತೈದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗಿ ಶನಿವಾರ ಸಾಯಂಕಾಲದವರೆಗೆ ಭಜನಾ ಕಾರ್ಯಕ್ರಮ, ಮಹಾಪ್ರಸಾದ, ಪಲ್ಲಕ್ಕಿ ಉತ್ಸವ ಇತ್ಯಾದಿ ಕಾರ್ಯಕ್ರಮಗಳು ಜರುಗುತ್ತವೆ. ಇದರ ಅಂಗವಾಗಿ ತಾಲೂಕಾ ಮಟ್ಟದ ಕಲಾವಿದರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹುಕ್ಕೇರಿ ತಾಲೂಕಾ ಸಾಹಿತ್ಯ ಪರಿಷತ್ ಪರಿಷತ್ತಿನ ಅಧ್ಯಕ್ಷರಾದ ಪ್ರಕಾಶ್ ಅವಲಕ್ಕಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಹಳೆ ಗುಡುಗನಹಟ್ಟಿ ಗ್ರಾಮವು ಅತಿ ಪೂರ್ವದಿಂದಲೂ ಸಂಸ್ಕಾರ ಭರಿತ ಗ್ರಾಮವನ್ನಾಗಿದ್ದು, ಪ್ರತಿ ವರ್ಷವೂ ಇಲ್ಲಿ ವಿವಿಧ ಕಾರ್ಯಕ್ರಮಗಳು ಜರುಗುತ್ತಾ ಬಂದಿರುವುದು ಒಂದು ಸಂಪ್ರದಾಯ. ಈ ಗ್ರಾಮದಲ್ಲಿ ಜಾಗೃತವಾದ ಬ್ರಹ್ಮದೇವರ ಮಂದಿರವೂ ಇರುತ್ತದೆ. ಈ ಬ್ರಹ್ಮದೇವರಿಗೆ ಭಕ್ತಿಪೂರ್ವಕವಾಗಿ ನಡೆದುಕೊಂಡು ಬಂದವರಿಗೆ ಆ ಬ್ರಹ್ಮದೇವರು ವರದ ಹಸ್ತವನ್ನು ನೀಡಿ ಅವರನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ತರುತ್ತಾನೆ. ಇದೇ ಸಂದರ್ಭದಲ್ಲಿ ಇಲ್ಲಿ ಅನೇಕ ವಿಷಯಗಳನ್ನು ಸ್ಮರಿಸಬೇಕಾಗಿದೆ. ಇಂಥ ಸಂಸ್ಕಾರ ಭರಿತ ಗ್ರಾಮದಲ್ಲಿ ಭಜನೆ, ಕೀರ್ತನೆ, ದೇವ ಆರಾಧನೆ ಹಾಗೂ ಅಪಾರ ಕಲಾವಿದರು ಆಗಿ ಹೋದ ಒಂದು ಗ್ರಾಮ ಈಗಲೂ ಸಹಿತ ಈ ಗ್ರಾಮದಲ್ಲಿ ಒಂದು ಭಜನಾ ಮಂಡಲವು ಬಹಳ ಪ್ರಸಿದ್ಧವಾಗಿ ಇರುತ್ತದೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಪರವಾಗಿ ಸನ್ಮಾನ ಸಮಾರಂಭ ಜರುಗಿತು. ನಂತರ ಆಕಾಶವಾಣಿ ಜನಪದ ಕಲಾವಿದರಾದ ಗೋಪಾಲ್ ಚಿಪನಿ ಅವರು ಬಸವಣ್ಣನವರ ವಚನವನ್ನು ಸಾದರಪಡಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಸರ್ವ ಭಕ್ತಾದಿಗಳು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. TEJ PRABHU NEWS, ಹಳೆ ಗುಡುಗನಟ್ಟಿ.
ಶ್ರಾವಣ ಮಾಸದಲ್ಲಿ ಈ ಒಂದು ಈ ಊರಿನ ಎಲ್ಲಾ ಭಕ್ತರು ಕೂಡಿ ಅದ್ದೂರಿಯಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಯಾವ ಕಾರ್ಯಕ್ರಮ ಅಂದ್ರೆ, ಶ್ರಾವಣ ಮಾಸದ ಅಂಗವಾಗಿ ಭಜನಾ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ಭಜನಾ ಕಾರ್ಯಕ್ರಮಕ್ಕೆ ನಾನು ನನ್ನನ್ನ ಅತಿಥಿಯನ್ನಾಗಿ ಮಾಡಿದ್ದಕ್ಕೆ ಎಲ್ಲಾ ಗುರು ಹಿರಿಯರಿಗೆ ತುಂಬು ನಮನಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ವೇದಿಕೆಯನ್ನು ಅಲಂಕರಿಸಿದ ಈ ದೇವಾಲಯದ ಟ್ರಸ್ಟಿಗಳು ಆದಂತಹ ಎಲ್ಲ ಗುರು ಹಿರಿಯರೇ ಹಾಗೂ ಎದುರಿಗೆ ಕುಳಿತಂತಹ ಹಳೆ ಗುಡ್ಡಟ್ಟಿ ಗ್ರಾಮದ ಎಲ್ಲ ನನ್ನ ಬಂಧು ಮಿತ್ರರೇ, ಎಲ್ಲ ಸಮುದಾಯದ ನನ್ನ ಆತ್ಮೀಯ ಬಂಧುಗಳೇ, ಪತ್ರಕರ್ತರಾದಂತಹ ಗೋಪಾಲ್ ಸಪ್ನಿ ಅವರೇ, ಶಿವ ಹಿರೇಮಠ ಅವರೇ ಹಾಗೂ ಎಲ್ಲ ಪಂಚ ಕಮಿಟಿಯ ಸರ್ವ ಸದಸ್ಯರೇ, ಹಳೆ ಗುಡ್ನಟ್ಟಿ ಎಂದಾಕ್ಷಣ ಮೊದಲು ನಮಗೆ ನೆನಪಾಗುವುದು ಇಲ್ಲಿಯ ಹೈನುಗಾರಿಕೆ. ಈ ಹೈನುಗಾರಿಕೆ ಎಷ್ಟು ಪ್ರಸಿದ್ಧಿ ಇತ್ತಂದ್ರೆ, ಒಂದಾನೊಂದು ಕಾಲದಲ್ಲಿ ಇಲ್ಲಿಂದ ಬೆಣ್ಣೆ ತರಿಸಿಕೊಳ್ತಾ ಇದ್ದೀವಿ ನಾವು. ಆ ಬೆಣ್ಣೆಯನ್ನು ಕಾಯಿಸಿದಾಗ ತುಪ್ಪ ಹರಳು ಹರಳಾಗಿ ಬರ್ತಾ ಇತ್ತು.